ನಮಸ್ಕಾರ, Prajarajya Kannada Newsಗೆ ಸ್ವಾಗತ. ಮೂರು ದಶಕಗಳ ಬಳಿಕ ಒಗ್ಗಟ್ಟಿನ ಮಂತ್ರ ಜಪಿಸಿ ರಣಕಹಳೆ ಮೊಳಗಿಸಿದ ಎ ಬಿ ಪಾಟೀಲ್ ಹಾಗೂ ಮಾಜಿ ಸಂಸದ ರಮೇಶ್ ಕತ್ತಿ. ರಾಜಕೀಯದಲ್ಲಿ ಯಾರು ಶತ್ರುಗಳಲ್ಲ, ಯಾರು ಮಿತ್ರರಲ್ಲ ಎನ್ನುವ ಗಾದೆ ಮಾತಿಗೆ ಹುಕ್ಕೇರಿ ಮತಕ್ಷೇತ್ರದ ಬದ್ಧ ವೈರಿಗಳ ಒಂದಾಗಿದ್ದಾರೆ. ಬದಲಾದ ರಾಜಕೀಯ ಬೆಳವಣಿಗೆಯಲ್ಲಿ ಕತ್ತಿ ಕುಟುಂಬ ಹಾಗೂ ಎ ಬಿ ಪಾಟೀಲ್ ಕುಟುಂಬ ಒಂದಾಗಿದೆ. ಶ್ರಾವಣ ಮಾಸದ ಮೊದಲ ಸೋಮವಾರ ಹಿರಣ್ಯಕೇಶಿ ಸಕ್ಕರೆ ಕಾರ್ಖಾನೆಯಲ್ಲಿ ಎರಡು ಕುಟುಂಬಗಳು ರಾಜಕೀಯವಾಗಿ ನಾವು ಬೇರೆ ಬೇರೆಯಾಗಿದ್ದರೂ ಸಹಕಾರಿ ಕ್ಷೇತ್ರದಲ್ಲಿ ಇನ್ನು ಮುಂದೆ ಒಂದಾಗಿ ಶ್ರಮಿಸುತ್ತೇವೆ, ದಿವಂಗತ ಅಪ್ಪನಗೌಡರ ಕನಸನ್ನು ನನಸು ಮಾಡುವುದಾಗಿ ಜಂಟಿ ಸುದ್ದಿಗೋಷ್ಠಿ. ಕತ್ತಿ ಹಾಗೂ ಎ ಬಿ ಪಾಟೀಲ್ ಅಭಿಮಾನಿಗಳಿಂದ ಪಟಾಕಿ ಸಿಡಿಸಿ ಸಂಭ್ರಮಾಚರಣೆ. ನಂತರ ದಿವಂಗತ ಅಪ್ಪನಗೌಡ ಪಾಟೀಲ್ ಹಾಗೂ ದಿವಂಗತ ಬಸಗೌಡ ಪಾಟೀಲ್ ಅವರ ಪುತ್ಥಳಿಗೆ ಮಾಜಿ ಸಚಿವ ಎ ಬಿ ಪಾಟೀಲ್, ಮಾಜಿ ಸಂಸದ ರಮೇಶ್ ಕತ್ತಿ, ಶಾಸಕ ನಿಖಿಲ್ ಕತ್ತಿ, ರಾಜುಗೌಡ ಪಾಟೀಲ್ ಹಾಗೂ ಆಡಳಿತ ಮಂಡಳಿ ಅವರಿಂದ ಪೂಜೆ ಸಲ್ಲಿಸಿ ಪುಷ್ಪ ನಮನ ಸಲ್ಲಿಸಿದರು. ಕತ್ತಿ ಕುಟುಂಬದಿಂದ ಕೈ ಜಾರಿ ಹೋಗಿದ್ದ ಹಿರಣ್ಯಕೇಶಿ ಸಕ್ಕರೆ ಕಾರ್ಖಾನೆ ಮಾಜಿ ಸಚಿವ ಎ ಬಿ ಪಾಟೀಲ್ ಅವರ ಮಧ್ಯಸ್ಥಿಕೆ ಸಹಕಾರದಿಂದ ಕಾರ್ಖಾನೆ ಮತ್ತೆ ಕತ್ತಿ ತೆಕ್ಕೆಗೆ ಬಂದಂತಾಗಿದೆ. ಮಾಜಿ ಸಚಿವ ಹಿರಿಯ ರಾಜಕಾರಣಿ ಎ ಬಿ ಪಾಟೀಲ್ ಹಾಗೂ ಮಾಜಿ ಸಂಸದ ರಮೇಶ್ ಕತ್ತಿ ಜೊತೆಗೂಡಿ ನಿರ್ದೇಶಕರ ಸಂಧಾನದ ಮೂಲಕ ಜಾರಕಿಹೊಳಿ ಬ್ರದರ್ಸ್ ಹಾಗೂ ಜೊಲ್ಲೆಗೆ ಟಾಟಾ ಬಾಯ್ ಬಾಯ್ ಹೇಳಿ ಮತ್ತೆ ಕತ್ತಿ ಪರ ಕಾರ್ಖಾನೆ ನಿರ್ದೇಶಕರು ಬಂದಿದ್ದು, ಎಬಿ ಮತ್ತು ಕತ್ತಿ ಕುಟುಂಬ ಜಂಟಿಯಾಗಿ ಸುದ್ದಿಗೋಷ್ಠಿ ನಡೆಸಿದರು. ಅಣ್ಣಾಸಾಹೇಬ್ ಜೊಲ್ಲೆ ಹಾಗೂ ನಿರ್ದೇಶಕರ ನಡುವೆ ಹೊಂದಾಣಿಕೆಯ ಕೊರತೆ, ಹಣಕಾಸಿನ ನೆರವು ನೀಡಲು ಹಿಂದೇಟು ಹಾಕಿದ್ದರಿಂದ ಕಾರ್ಖಾನೆ ಋಣ ನಮ್ಮ ಕುಟುಂಬದ ಮೇಲೆ ಇದ್ದ ಕಾರಣ ಸಂಸ್ಥೆಯ ಹಿತದೃಷ್ಟಿಯಿಂದ ಮೂವತ್ತು ವರ್ಷಗಳ ಬಳಿಕ ಕಾರ್ಖಾನೆಯಲ್ಲಿ ನಾನು ಕಾಲಿಟ್ಟಿದ್ದೇನೆ ಎಂದು ಇದೇ ವೇಳೆ ಮಾಜಿ ಸಚಿವರು ಹೇಳಿದರು. ಈ ಸಂದರ್ಭದಲ್ಲಿ ಮಾಜಿ ಸಚಿವ ಎ ಬಿ ಪಾಟೀಲ್, ಮಾಜಿ ಸಂಸದ ರಮೇಶ್ ಕತ್ತಿ, ಪವನ್ ಕತ್ತಿ, ಪೃಥ್ವಿ ಕತ್ತಿ, ರಾಜಗೌಡ ಪಾಟೀಲ್ ಹಾಗೂ ಕತ್ತಿ ಹಾಗೂ ಎ ಬಿ ಪಾಟೀಲ್ ಅಭಿಮಾನಿ ಬಳಗ ಪಾಲ್ಗೊಂಡಿದ್ದರು. ಭೀಮಪಾಶಗಳ ಜೊತೆ ರಾಮಗೌಡ ಪಾಟೀಲ್, ಸಂಕೇಶ್ವರ್.
तुम्हाला कंटाळून गेलेत म्हणून सांगितले त्यांनी. तुमचं काय म्हणजे व्यवस्थित कारखाना चालवला नाही सर तुम्ही, त्याच्यासाठी आम्ही जोल्लेंचा हात धरला असं त्यांनी सांगितले त्याला.
हे फोन
ನೀವು ಹಿಂದಿನ ಯಾವುದೂ ಚರ್ಚೆ ಮಾಡೋದು ಅವಶ್ಯಕತೆ ಇಲ್ಲ.
ಈಗ ಮತ್ತೊಮ್ಮೆ ಯೂಟರ್ನ್ ಹೊಡೆಯಂಗಿಲ್ಲ
ಕೇಳಿ, ಯಾವ ಟೋಲ್ ಇಲ್ಲ, ಯಾವ ಟೋಲ್ ಸ್ಟೇಟ್ ಬಿಡ್ತೀವಿ. ಇದು ತಪ್ಪುಗಳಾಗ್ಯಾವ, ಒಪ್ಪಿದ್ದೆವು. ಅದ್ರ ಸಿದ್ಧ ತಿದ್ದುಪಡಿ ಮಾಡ್ಕೊಂಡು ಇವತ್ತೆಲ್ಲ ಡೈರೆಕ್ಟರ್ಗಳು ಕೂಡ್ಕೊಂಡು ವಿಶ್ವಾಸ ಅಂತ ಈ ಕಾರ್ಖಾನೆ.
ಸರ್, ಮುಂದೆ ಎರಡು ವರ್ಷ ಆದ ನಂತರ ನಾವ ಡೈರೆಕ್ಟ್ ಆಗ್ಬೇಕಂತ ಏನಾದ್ರು ಷರತ್ತು ಏನಾದ್ರು ಹಾಕಿದಾರ ಸರ್?
ಅವ್ರು ಏನೂ ಮಾತಾಡಿಲ್ಲ ಪಾಪ ಅವ್ರು. ಕಾರ್ಖಾನೆ ನಡೆದ್ರೆ ಸಾಕೈತಿ.
ಅಧ್ಯಕ್ಷರೇ, ಜೊಲ್ಲೆಯವ್ರ ಜೊಲ್ಲೆಯವ್ರ ಸಂಗತಿ ಬಿಟ್ಟು ಮತ್ತೆ ಕತ್ತಿಯವ್ರ ಬಡಕ್ ತರಕ್ ಮತ್ತೇನು ರೀಸನ್ ಏನು?
ಸರ್.
ಏನ್ ಮಾಡಿ?
ನೋಡಿ, ಈಗ ಡಿಟೇಲ್ ಆಗಿ ಡಿಟೇಲ್ ಆಗಿ ಕೂಡ ಇವತ್ತು ಚರ್ಚೆ ಮಾಡೋದು ಅವಶ್ಯಕತೆ ಇಲ್ಲ. ಭಿನ್ನಾಭಿಪ್ರಾಯ ಜೊಲ್ಲೆಯವರಿಗೆ ನಮ್ಮ ಚೇರ್ಮನ್ಗೆ ದಿಗ್ದರ್ಶಕ ಮಂಡಳಿ ಬಂದದಲ್ಲ.
ಜೊಲ್ಲೆಯವ್ರು ಎಷ್ಟು ಲೋನ್ ಕೊಡ್ತಾರೆ?
ಒಂದು ನೂರು ಈಗ ಬಂದಿಲ್ಲ.
ಅದು ಇದಕ್ಕೆ ಅದಕ್ಕೆ ಏನು ಸಂಬಂಧ ಇಲ್ಲ. ಅದು ಬಂದಾಗ ನೋಡೋಣ.
ಹಿಂದಿನೂ ಹೇಳ್ಬೇಡ ಅಂದ್ರೆ ಮುಂದಿನ ಹೇಳಿ ಸರ್.
ಮುಂದಿನ ಹೇಳಿದಾಗ ಅದು ಚುನಾವಣೆ ಅಲ್ಲಲ್ಲ, ಆ ಚುನಾವಣೆ ಕ್ಯಾಲೆಂಡರ್ ಆಫ್ ಇವೆಂಟ್ಸ್ ಡಿಕ್ಲೇರ್ ಆಗಲಿ, ಆದ ನಂತರ ಅದಕ್ಕೆ ಮತ್ತೆ ಇವತ್ತು ಹೆಂಗ್ ನಿಮ್ಮನ್ನ ಕರಿತೀವಿ ಅವಾಗನೂ ಕರೀತಾರೋ. ಅವಾಗ ಕರೆದ ಅವಾಗ ವಿಚಾರಗಳು ನಾವು ತಾಲೂಕಿನ ಜನರ ಜೊತೆ ಮಾತಾಡ್ಕೊಂಡು ಅದ್ರ ಬಗ್ಗೆ ಮುಂದಿನ ಏನ್ ಹೆಜ್ಜೆ ಇಡ್ತಾರೋ ಹೇಳ್ತಾರೆ.
ಸರ್, ಈಗ ಪಕ್ಷದ ಬೇರೆ ಬೇರೆ ಅದಾವ. ಈ ಫ್ಯಾಕ್ಟ್ರಿ ವಿಷಯದಾಗ ಹೊಂದಾಣಿಕೆ ಐತಿ. ಪಕ್ಷದ ಚುನಾವಣೆ ಬಂದಾಗ ಹೊಂದಾಣಿಕೆ ಮಾಡ್ತಾರೆ.
ಕೇಳಿ, ಹೇಳೋದು ಕರೆಕ್ಟ್ ಐತಿ. ಸಹಕಾರಿ ರಂಗದಲ್ಲಿ ಬಹಳಷ್ಟು ಮಂದಿ ಈಗ ಹೇಳ್ಬೇಕು, ಸಹಕಾರ ಕ್ಷೇತ್ರದಲ್ಲಿ ಸಂಸ್ಥೆಗಳಲ್ಲಿ ಈ ಸ ಪಾರ್ಟಿ ಸಂಬಂಧ ಇಲ್ಲ. ನಾವು ಹೇಳ್ತಾರೆ ಹಾಕ್ತೀವಿ, ಪಾರ್ಟಿ ಬೇರೆ, ಸಂಘ ಸಂಸ್ಥೆ ನಡೆಸೋದು ಎಲ್ಲರೂ ಕೂಡ.
ಅಂದ್ರೆ ಪಕ್ಷದ ವಿಷಯ ಬಂದ್ರೆ ಹೊಂದಾಣಿಕೆ ಇಲ್ಲ ನಿಮ್ಗೆ.
ನಮ್ದು ಸಪ್ರೇಟ್.
ಅವ್ರದ್ದು ಅವ್ರು ಹಿಡ್ಯಾರು, ನಮ್ ನಾವು ಹಿಡ್ಯಾರು.
ರೈತರು ರೈತಾಪಿ ವರ್ಗ ಮತ್ತು ಕಾರ್ಮಿಕರು ವರ್ಗ ಈಗಾಗಲೇ ಜೊಲ್ಲೆಯವರು ಏಳನೇ ವೇತನ ಇದು ಮಾಡಿ.
ಯಾವುದೂ ತೊಡಲಾಟ ಇಲ್ಲ. ಕಾರ್ಮಿಕರ ವೇತನ ಇರ್ಬೇಕಾದ್ರೆ ಮುಂದೆ ಸಮಸ್ಯೆಗಳದಾವ. ಈಗ ಎಂಟ್ರಿ ಆಗಿದೆ. ಚರ್ಚೆ ಮಾಡ್ತೀವಿ, ಕಾರ್ಮಿಕರು ಕೂಡ ಚರ್ಚೆ ಮಾಡ್ತೀವಿ, ಆಡಳಿತ ಮಂಡಳಿಯವರು ಕೂಡ ಚರ್ಚೆ ಮಾಡಿ, ಎಲ್ಲ ಅಧಿಕಾರ ವರ್ಗದ ಕೂಡ ಚರ್ಚೆ ಮಾಡಿ, ಸೂಕ್ತವಾದ ಕಾರ್ಮಿಕರಿಗೆ ಅನ್ಯಾಯ ಆಗಬಾರ್ದಂಗೆ ನಿರ್ಧಾರ.
ಮೊನ್ನೆ ರಮೇಶ್ ಒಂದು ಕಾರ್ಯಕ್ರಮದಾಗ ಹೇಳಿದ್ರು, ಈ ಸ್ವರಾಜ್ ಭವನದಾಗ ಬಿಟ್ಟು ಹೋದವ್ರು ಯಾವುದೇ ಕಾರಣಕ್ಕೆ ನಾವು ತಗೊಂಗಿಲ್ಲ ಅಂತೇಳಿ ಗಂತಾ ವಿಶ್ವ ಭಾಷಣ ಮಾಡಿದ್ರು.
ಪಾರ್ಟಿ ವಿಷಯ ಅಲ್ಲ.
ಅದು ನಮ್ಮ ಪಕ್ಷದಿಂದ, ನಮ್ಮ ಪಕ್ಷದಲ್ಲಿ ಇದ್ಕೊಂಡು ಬೇರೆ ಪಕ್ಷದವ್ರ ಜೊತೆ ಯಾರು ಜೊತೆ ಹೋಗಿದಾರೆ, ಅವ್ರ ತಿರುಗಿ ನಮ್ಮ ಪಕ್ಷದ ತಗೊಳ್ಳೋದು ಅಂತ ಹೇಳೋ ಮಾತನ್ನು ಹೇಳಿದ್ರೆ ಆವತ್ತು ಹೇಳಿದ್ರೆ ಇವತ್ತು.
ಕೆ ಬಿ ಮತ್ತು ಶುಗರ್ ಫ್ಯಾಕ್ಟ್ರಿ
ಶುಗರ್ ಫ್ಯಾಕ್ಟ್ರಿ ವಿಷಯ, ಶುಗರ್ ಫ್ಯಾಕ್ಟ್ರಿಯಲ್ಲಿ ವಿಷಯ ಬಂದಿಲ್ಲ.
ಬಂದಿಲ್ಲ.
ಶುಗರ್ ಫ್ಯಾಕ್ಟ್ರಿ ವಿಷಯ ಬಂದಿಲ್ಲ.
ಆದ್ರೆ ಈಗ ಲೀಸ್ ವಿಷಯ
ಶುಗರ್ ಶುಗರ್ ಫ್ಯಾಕ್ಟ್ರಿ ವಿಷಯ ಬಂದದ್ದು ಎಲ್ಲಿ?
ನಾ ಏನ್ ಹೇಳಿ?
ಅದನ್ನು ಕ್ಲಿಯರಿಟಿ ಮಾಡಿ ಬಂದ.
ಸರ್ಕಾರಿ ತತ್ವ ಮೇಲೆ ನಡೆಯುವಂತ ಒಂದು ಉದ್ದೇಶ ಇತ್ತು. ಅದು ಬಂದ ಲೀಸ್ ವಿಚಾರ ಇತ್ತು.
Sir, unless having fifty crores of rupees, this factory will not start ಅಂತ one of the responsible.
ಈಗಾಗಲೇ ಒಂದೇ ಒಂದು ಉತ್ತರ ಕೊಟ್ಟಿದ್ದೀನಿ. ಚುನಾವಣಾ K L E sorry electric ಸೊಸೈಟಿಯ calendar of events declare ಆಗಲಿ, ಆದಾಗ ಅದ್ರ ಬಗ್ಗೆ ಚಿಂತನೆ ಮಾಡ್ತೀವಿ ಅನ್ನೋದಾಗ ಅದ್ರ ಬಗ್ಗೆ ಚಿಂತನೆ ಮಾಡಂಗಿಲ್ಲ.
ನಮ್ಮ ಕಾರ್ಯಕರ್ತರು ಎಲ್ಲರೂ ಕೂಡ ಚರ್ಚೆ ಮಾಡಲ್ಲ.
रमेश तुम्हाला तुम तुम्हाला रावण राज हिटलरशाही असं म्हटले ते, मग त्याला
म्हटले झाले की आता काय परत येणार काय ते?
नाही, आता तीच नाही
आता म्हटलंय म्हटलंय आता कुणाला को- आता हे बघा, गांधी गांधींना सोडलं काय, नेहरूजींना सोडलं काय, इंदिरा गांधींना सोडलं काय?
नाही, तुम्ही कारखाना चांगलं चालवला नाही म्हणून आरोप होता की तुमच्यावरती.
नाही नाही, सर्व सर्व हे प्रजातंत्र व्यवस्थामध्ये स्वतंत्र आहे, मौखिक स्वातंत्र्य असल्यामुळे त्यांना डोक्यात काय वाटतं त्याप्रमाणे त्यांनी स्पष्टीकरण किंवा ना ठेवतात. त्याला आम्ही अं, आता बघा, ಅದೇನು ಕನ್ನಡ ಹೇಳ್ತಾರಲ್ಲ, ಆ, ಏನೋ ಅವ್ರು ಅಂದಾರ ನಮಗೆ ಸುಮ್ಮನೆ ಕೊಂಡಾಕ ಬರಂಗಿಲ್ಲ. ಅವ್ರೇನೋ ಅಂದಿರ್ತಾರ, ಅವ್ರ ಲೆವೆಲ್ ಅದ್ರ ಮೇಲೆ ನೀವು ಅವ್ರ ಲೆವೆಲ್ ಕಂಡ್ಕೋತೀರಿ. ಬಟ್ ಪೊಲಿಟಿಕಲ್ ಸ್ಟೇಟ್ಮೆಂಟ್ಸ್ ಇರ್ತಾವ, ಪೊಲಿಟಿಕಲ್ ಸ್ಟೇಟ್ಮೆಂಟ್ಸ್ ಇರ್ತಾವ.
ಅವೆಲ್ಲ ಪೊಲಿಟಿಕಲ್ ಸ್ಟೇಟ್ಮೆಂಟ್ ಅವ.
ಅದ್ರ ಬಗ್ಗೆ ನಾವು ಚಿಂತನೆ ಮಾಡೋದಿಲ್ಲ. ನಮ್ಮ ಸ್ಟೇಟ್ಮೆಂಟು ರೈತರು, ಕಾರ್ಮಿಕರು, ನಮ್ಮ ತಾಲೂಕಾ, ನಮ್ಮ ಸಂಘ ಸಂಸ್ಥೆಗಳು ಸುವ್ಯವಸ್ಥಿತವಾಗಿ ಇರಬೇಕು ಅನ್ನುವಂಥ ಒಂದೇ ಒಂದು ಉದ್ದೇಶ.
ಇಲ್ಲ, ನಮ್ದು ಅನಿಸಿಕೆ ಐತ್ರಿ. ಈಗ ರಾವಣ ರಾಜಿಗೆ ಅವ್ರು ಹೆಂಗೆ ಒಪ್ಕೊಂಡ್ರು ಮತ್ತು ಡೈರೆಕ್ಟರ್ಗಳು?
ಯಾರು
ಈಗ ಡೈರೆಕ್ಟರ್ಗಳು ಹೇಳಿದಾರ ಅದು ಅವಾಗ
ಆ ಡೈರೆಕ್ಟರ್ ಅಂದವರು ಅವ್ರು ಬೇರೆ, ಆ ಚುನಾವಣೆ ಬರೋದು ಬೇರೆ. ಈಗ ಇವ್ರು ಯಾರು?
ಹಿರಣ್ಯಕೇಶಿದವ್ರ ಅಲ್ಲ ಅಲ್ಲಿ ಅವರ.
ಜನವರಿ ಟ್ವೆಂಟಿ ಸೆವೆನ್
ಸರಿ, H R E C S election next
ಅದು ಬಂದಾಗ ನೋಡೋಣ.
ಅಲ್ಲ, ಅವಾಗಿಂದ ಈ ವ್ಯವಸ್ಥೆ ಮುಂದುವರಿತದನೋ ಮತ್ತೊಮ್ಮೆ ಅದಕ್ಕೆ ಕೂಡ್ತಿರೋ?
ಅದು ಹೇಗೆ ಕೇಳ್ರಿ ಇಲ್ಲಿ, ಇಲ್ಲಿ ಎಲ್ಲ ಕೇಳ್ರಿ. Hukkeri rural electric society election ಇಲ್ಲ, ಅದ್ರ ಬಗ್ಗೆ ನಾವು ಇವಾಗ ಎಲ್ಲ ಈಗಾಗಲೇ ನಾ ಪತ್ರಿಕೆಗೆ ಹೇಳಿಕೆ ಕೊಟ್ಟಿದ್ದೀವಿ. ಏನು, ನಾ ಕಾಂಗ್ರೆಸ್ನವ, ಸತೀಶ್ ಅವ್ರ ಕೂಡ ಚರ್ಚೆ ಮಾಡ್ತೀವಿ ಮಾಡ್ತೀವಿ ನಮ್ಮ ಕಾರ್ಯಕರ್ತರ ವಿಶ್ವಾಸ ತಗೋತೀವಿ, ತಗೊಂಡು ಆ ನಂತರ ವಿಚಾರ ಮಾಡ್ತೀವಿ. ಮತ್ತು ಈ ಸಹಕಾರ ಸಂಸ್ಥೆಗಳೊಳಗ ರಾಜಕಾರಣ ಪ್ರಶ್ನೆ ಬರೋದಿಲ್ಲ. ಈ ಹಿಂದೆಲ್ಲ ಇತಿಹಾಸ ನೀವು ತೆಗೆದು ನೋಡಿದ್ರೆ B J P, Congress, J D S ಎಲ್ಲ ಕೂಡ ಮಾಡಿಲ್ಲ, ಸಮ್ಮಿಶ್ರ ಆಗಿದ್ದಿಲ್ಲ. ಅವಶ್ಯ ಕಾರ್ಖಾನೆ ಶುರು ಮಾಡಬೇಕಾದ್ರು ನೂರ ಐವತ್ತು ಕೋಟಿ ರೂಪಾಯಿ ಖರೀದಿಸಬೇಕು ತಿಳಿತಾ? ಅದನ್ನ ನಾವು ವ್ಯವಸ್ಥೆ ಮಾಡ್ತೇವೆ. ಎಲ್ಲಿಂದ ಬರ್ತೇವೆ ಅದೆಲ್ಲ ನಿಮ್ಗೆ ಹೇಳಕ್ಕಂತ ಗಂಟೆ ಕೆಲಸ.
ಹೆಂಗೆ ಸರ್ ಲೋನ್ ಮಾಡ್ಸೋರು ಸರ್, ಕೈಗಾರಿಕೆ ಕೊಡೋರು ಹೆಂಗೆ? ಇಲ್ಲ, ರೈತ ರೈತರಿಗೆ ವಿಶ್ವಾಸ ಬರ್ಬೇಕು, ವಿಶ್ವಾಸ ಬರ್ಬೇಕು ಸರ್. ರೈತ ರೈತರು ನಾರಾಜ್ ಆಗಿದ್ದಾರೆ ಹೆಂಗ್ ಸಕ್ರೆ ಕಾರ್ಮಿಕ ಬಂತ
ಕೇಳ್ರಿ, ಒಂದ್ ಮಿನಿಟ್ ಕೇಳ್ರಿ. ನಾನು ಅಪೀಲ್ ಮಾಡ್ಕೋತಾ ಇದ್ದೀನಿ, ವಿನಂತಿ ಮಾಡ್ಕೋತಾ ಇದ್ದೀನಿ, ನಾವೆಲ್ಲರೂ ಕೂಡ ಮಾಡ್ತೀವಿ, ವಿಶ್ವಾಸ ಇರಲಿ. ಇನ್ನೂವರೆಗೆ ಎ ಬಿ ಪಾಟೀಲ್ ಯಾರಿಗೆ ಮೋಸ ಮಾಡಿಲ್ಲ, ಮಾಡೋದಿಲ್ಲ. ರೈತರು ಬಹಳಷ್ಟು ಜನ ಬಂದು ಹೇಳಿದ್ರೆ ಇದನ್ನು ಮಾಡ್ರಿ ಚರ್ಚೆ
ಇಲ್ಲ, ಆಡಳಿತ ಮಂಡಳಿ ಬದ್ಧ ಐತೆ ಅಂತ ಅದಕ್ಕೆ.
ಸರ,
ಬರ್ತದ. ನಾವು ಅವ್ರಿಗೆ ಹೇಳೋಣ ಕರೆಕ್ಟ್ ಬರಿ ಮಾಡಿದ್ದೀವಿ.
ಇಲ್ಲ, ಅಧ್ಯಕ್ಷ ಉತ್ತರ ಕೊಡ್ಬೇಕು.
ಅಧ್ಯಕ್ಷ ಹೇಳ್ರಿ.
ಈಗ ಈಗಾಗಲೇ.
ಇನ್ನೇನು ಇನ್ನೊಂದು ಟರ್ನ್ ಅದು ಏನಾಗಿಲ್ಲ ಡೇಟರ್ ಇದೆ.
ಹಾ, ಅದು ವಿಚಾರ.
ನಾ ಅದನ್ನೇ ಹೇಳಿದೆ, ನಾವಿಬ್ಬರೂ ಕೂಡಿಸಿ ವಿನಂತಿ ಮಾಡ್ಕೊಂಡು ಕೈ ಮುಗಿದು ರೈತರು ಅಂತ ಕೇಳ್ತೀವಿ. ನಾವು ಪ್ರತಿ ಹಳ್ಳಿ ಹಳ್ಳಿಗೆ ಹೋಗ್ತೀವಿ, ಕಾರ್ಮಿಕರು ಕೂಡ ಚರ್ಚೆ ಮಾಡ್ತೀವಿ, ಯಾವ್ದು ಬಾಂಡ್ ಮಾಡಿದಾರೆ ಅವ್ರು ಕೂಡ ಚರ್ಚೆ ಮಾಡ್ತೀವಿ. ಕಾರ್ಖಾನೆ ಇಂಥ ಒಂದು ಸಂದಿಗ್ಧ ಪರಿಸ್ಥಿತಿಯಲ್ಲಿ ನಿಮ್ಮ ಸಹಾಯ ಸಹಕಾರ ಬೇಕು. ಅದು ನಾವೆಲ್ಲದಕ್ಕೂ ಬದ್ಧ ಇದ್ದೀವಿ. ರೈತರು ಕೂಡ ಇವತ್ತು ನನಗೆ ಬಹಳಷ್ಟು ಫೋನ್ಗಳು ಬರಾಕತ್ತಾವ. ಏನು ಇಲ್ಲ ರೀ, ಏನೂ ಕಾಳಜಿ ಮಾಡಬೇಡ್ರಿ, ನಮ್ಮ ಕಬ್ಬ ಹೇಳಿದ್ರು ಶುಗರ್ ಕೇನ್ ಏನು ಇವತ್ತು ಇದಿಲ್ಲ, ನಮ್ಮ ಏರಿಯಾದಲ್ಲಿ ಇದ್ದಂಥ ಕಬ್ಬು ಕಬ್ಬ ನಮಗೆ ಒಂದು ಗುರಿ ಐತಿ, ಹತ್ತು ಲಕ್ಷ ಟನ್ ದಾಟ್ಬೇಕಂತ, ದಾಟೇ ದಾಟ್ತೇವೆ ಅಂತ ನಿಮ್ಗೆ ಅರ್ಥ. ಇದು ಸೀಕ್ರೆಟ್ ವಿಷಯ. ಹಣಕಾಸಿನ ಎಲ್ಲಿಂದ ತರ್ತೀರಿ, ಏನು ತರ್ತೀರಿ, ನಮಗೆ ಬಿಟ್ಟದ್ದು.
ಸರ್, ನಿರ್ದೇಶಕರು ಏನಾದ್ರು ಷರತ್ತು ಹಾಕಿದಾರ ಸರ್ ತಮಗೆ?
ಅವ್ರೇನೋ ಮಾಡ್ತೀರಿ. ಯಾರು
ನಿರ್ದೇಶಕರು ಏನಾದ್ರು ಷರತ್ತು ಹಾಕಿದಾರ ಸರ್ ತಮ್ಮ ಮೇಲೆ?
ಯಾವುದೂ ಷರತ್ತಿಲ್ಲ. ಅವ್ರ ಪಾಪ ಅವ್ರು ಬೆನ್ನ ಹತ್ತಿ ಈಗ ಹೇಳಿ ವಿಚಾರ ಮಾಡ್ತೀವಿ ನೀವು ಬೆನ್ನ ಹತ್ತಿ ಎರಡು ದಿವಸ ಷರತ್ತಕ್ಕೆ ಪ್ರಶ್ನೆ ಇಲ್ಲ.
ಅಲ್ಲ, ಷರತ್ತು ಹಾಕಾಕೆ ಷರತ್ತು ಹಾಕಾಕೆ ಹೊರಗಿನವ್ರಿದ್ರೆ ಹಾಕ್ಬೋದಿತ್ತು.
ಎಲ್ಲರೂ ನಮ್ಮವ್ರು ಅದಾರ.
ಎಲ್ಲ ತಾಲೂಕಿನಾಗ ಹುಟ್ಟಿದೆವು, ತಾಲೂಕಿನಾಗ ಸಾವಿರದ ಅಂದಾಗ ಯಾವ ಷರತ್ತು ಬರ್ತಿಲ್ಲ. ಸಂಸ್ಥಾ ಚೆನ್ನಾಗಿ ನಡ್ಸ್ಕೊಂಡು ಹೋಗಿ ಸಂಸ್ಥಾ ಚೆನ್ನಾಗಿ ನಡ್ಸ್ಕೊಂಡು ಹೋಗಿ ರೈತರ ಸೇವಾ, ರೈತರ ಹಿತ ಮತ್ತು ಕಾರ್ಮಿಕರ ಹಿತವನ್ನು ಕಾಪಾಡುವಂತ ಒಂದೇ ಒಂದು ಉದ್ದೇಶ ಕಾರ್ಯಕ್ರಮ ಇಟ್ಕೊಂಡು ಎಲ್ಲ ಹಿರಿಯ ಕಿರಿಯ ಆಡಳಿತ ಮಂಡಳಿಯವರು ಕೂಡಿ ಒಂದಾಗಿ ಕುಮಾರಣ್ಣ ನೇತೃತ್ವದಾಗ ಇದನ್ನ ಎಲ್ಲರೂ ಕೂಡಿ, ನಾನು ಕುಮಾರಣ್ಣ ನೇತೃತ್ವದಾಗ ಎಲ್ಲರೂ ಕೂಡಿ ನಡ್ಸ್ಕೊಂಡು ಹೋಗುವಂತ ಒಂದು ವಿಚಾರ ಮಾಡಿದ್ವಿ. ಅದಕ್ಕೆ ಬೇಕಾಗಿರ್ತಕ್ಕಂಥ ಆರ್ಥಿಕ ನೆರವು ಸಹಜವಾಗಿ ಬೇಕಾಗಿರ್ತಕ್ಕಂಥ ಸಂಗತಿ, ಅದನ್ನ ಯಾವ ಮೂಲಗಳಿಂದ ತರಬೇಕು ಅನ್ನುವಂಥ ಚಿಂತನೆ ತೀರಾಗಿರ್ತಕ್ಕಂಥ ಕುಮಾರಣ್ಣವರ ನೇತೃತ್ವದಲ್ಲಿ ಅದನ್ನು ಚಿಂತನೆ ಮಾಡಿ ಅದನ್ನು ತಂದು ವ್ಯವಸ್ಥಿತವಾಗಿ ನಡೆಸೋದ್ರ ಮುಖಾಂತರ ರೈತರ ಮತ್ತು ಕಾರ್ಮಿಕರ ಅದರ ಇದರ ಮೇಲೆ ಅವಲಂಬಿತರ ಎಲ್ರದ್ದು ಎಲ್ರಿಗೂ ಅವ್ರದ್ದೆಲ್ಲ ಹಿತರಕ್ಷಣೆ ಮಾಡುವಂಥ ಕೆಲಸ ಕಾರ್ಯವನ್ನು ಆಡಳಿತ ಮಂಡಳಿಯವರ ಜೊತೆಗೂಡಿ ನಮ್ಮ ಇಬ್ಬರು ಮಾರ್ಗದರ್ಶಕರು ಎಲ್ಲರೂ ಕೂಡ ಮಾಡ್ತಾರೆ ಅನ್ನೋ ಮಾತನ್ನು ಹೇಳ್ತಾರೆ. ಈ ಒಂದು ಆಡಳಿತ ಮಂಡಳಿಯಲ್ಲಿ ಬಂದಂತ ವ್ಯತ್ಯಾಸ ಲೀಸ್ ಕೊಡ್ಬೇಕು ಅನ್ನೋದು, ಲೀಸ್ ಬ್ಯಾಡ್ರಿ ಅನ್ನೋದು ಎರಡ ವ್ಯತ್ಯಾಸ ಮ್ಯಾಗ ಬಂದದ್ದು.
ಇಷ್ಟ
ಅದನ್ನು ಬಿಟ್ಟರೆ ಇನ್ನೂ ತನಕ ಅವ್ರು ಯಾವ ಪತ್ರಿಕೆ ಆಗಲಿ ಯಾವ ಟಿವಿ ಮಾಧ್ಯಮ ಮುಂದಾಗಲಿ ಹೋಗಿ ಯಾರಿಗೆ ಏನು ಅಂದಿಲ್ಲ, ಅದ್ರ ಪ್ರಶ್ನೆನೇ ಇಲ್ಲ. ಲೀಸು ಮತ್ತು ಕೋಆಪರೇಷನ್ ಕೋಆಪರೇಟಿವ್ ಇದ್ರೊಳಗೆ ನಡೆಸ್ಬೇಕು ಅನ್ನೋ ಒಂದು ಅಭಿಪ್ರಾಯ ಇತ್ತು. ಅದು ಕುಮಾರಣ್ಣ ನಾನು ಅದು ಮಧ್ಯಸ್ಥಿಕೆ ಮಾಡಿ ಚರ್ಚೆ ಮಾಡುವ ಮುಖಾಂತರ ಸಹಕಾರಿ ಕ್ಷೇತ್ರದಲ್ಲಿ ಅದನ್ನು ಮುಂದೆ ನಡೆಸುವಂತ ವಿಚಾರ ಮಾಡಿ ನಿರ್ಣಯ ಮಾಡಿದೀವಿ. ಅಷ್ಟು ಆಗ್ಯದ. ಆ ಪ್ರಕಾರ ಎಲ್ಲರೂ ಸಹಕಾರ ಕೊಡಬೇಕು, ನೀವು ಸಹಕಾರ ಕೊಡಬೇಕು, ರೈತರು ಕಾರ್ಮಿಕರು ಎಲ್ಲರೂ ಸಹಕಾರ ಕೊಟ್ಟು ಮತ್ತೆ ಈ ಸಂಸ್ಥೆಯನ್ನು ಉನ್ನತ ಸ್ಥಾನಕ್ಕೆ ತರುವಂತ ನಮ್ಮ ಪ್ರಯತ್ನದಲ್ಲಿ ನೀವು ಭಾಗಿಯಾಗಬೇಕು ಅನ್ನೋದು ವಿನಂತಿ ಮಾಡ್ತೀನಿ.
Thank you, thank you very much.